ಹಾರೂಗೇರಿ ಪಟ್ಟಣದಲ್ಲಿ ಇಂದಿನಿಂದ ಬೆಳಗಾವಿ ಜಿಲ್ಲಾ ಮಟ್ಟದ ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಸಾಹಿತಿ ವಿದ್ವಾಂಸ ಡಾಕ್ಟರ್ ವಿಎಸ್ ಮಾಳಿ ಆಯ್ಕೆ. ಬೆಳಗಾವಿ ಜಿಲ್ಲಾ ಮಟ್ಟದ ಮೂರು ಸಮ್ಮೇಳನಗಳು ಜರುಗಿದ್ದು ಹೆಗ್ಗಳಿಕೆಗೆ ಪಾತ್ರವಾದ ಪಟ್ಟಣ ಶಿಕ್ಷಣಕಾಶಿ ಹಾರುಗೇರಿ. ಸಮ್ಮೇಳನದ ಸರ್ವಾಧ್ಯಕ್ಷರನ್ನ ಡಾಕ್ಟರ್ ವಿಎಸ್ ಮಾಳಿ ದಂಪತಿಗಳಿಗೆ ಹಣೆಗೆ ತಿಲಕವಿಟ್ಟು, ಕದ್ದಡ ಶೆಲ್ಲೆ ಹಾಕಿ ಆರತಿ ಮಾಡಿ ಸಮ್ಮೇಳನಕ್ಕೆ ಆಹ್ವಾನಿಸುತ್ತಿರುವ ಕದಳಿವನ ಸಂಘಟನೆಯ ಮುಖ್ಯಸ್ಥೆ ಡಾಕ್ಟರ್ ರತ್ನ ಬಾಳಪ್ಪನವರ ಸಂಗಡಿಗರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕು ಹಾರೂಗೇರಿ ಪಟ್ಟಣದ ಆದಿನಾಥ ಜೈನ ದಿಗಂಬರ ಸಭಾಭವನದಲ್ಲಿ ಬೆಳಗಾವಿ ಜಿಲ್ಲಾ ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಂಪು ಇಂಪು ಇದೇ ಜನವರಿ ದಿನಾಂಕ ಹತ್ತು ಹಾಗೂ ಹನ್ನೊಂದರಂದು ಎರಡು ದಿನಗಳ ತನಕ ಕನ್ನಡ ನುಡಿಗಳ ಜೈಕಾರವು ಸಡಗರ ಸಂಭ್ರಮದಿಂದ ಸಂಭ್ರಮಗೊಳ್ಳಲಿದೆ.
ಆರಾಧ್ಯ ದೇವರಾದಂಥ ಚನ್ನಬಸವೇಂದ್ರ ದೇವರ ಪಾದಕಮಲಗಳಿಗೆ ಹನಿಮಣಿದು ಹಾಗೂ ಶಿವಾನಂದ ಭಾರತೀಯ ಅಪ್ಪಾಜಿಯವರ ಪಾದಕಮಲಗಳಿಗೆ ಹನಿಮಣಿದು, ಇವತ್ತು ಬೆಳಗಾವಿ ಜಿಲ್ಲೆಯ ಹದಿನೇಳನೆಯ ಕನ್ನಡ ಸಾಹಿತ್ಯ ಪರಿಷತ್ತು ಈಗ ಹಾರೂಗೇರಿಯಲ್ಲಿ ನಡೀತಾ ಇರುವುದು ಭಾಳ ಸಂತೋಷದ ವಿಷಯ.
ಈ ಸಂದರ್ಭದಲ್ಲಿ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ, ಮಾಜಿ ಶಾಸಕ ಭೀಮಪ್ಪ ಸರಿಕರ, ರಾಯಬಾಗ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ವೀರಣ್ಣಗೌಡ ಪಾಟೀಲ, ಶರಣ ವಿಚಾರ ವಾಹಿನಿಯ ಸಂಸ್ಥಾಪಕ ಅಧ್ಯಕ್ಷರು ಐಆರ್ ಮಠಪತಿ, ಹೃದಯ ತಜ್ಞ ಡಾಕ್ಟರ್ ಎಲ್ಎಸ್ ಜಂಬಗಿ, ಹಾರುಗೇರಿ ಪುರಸಭೆ ಅಧ್ಯಕ್ಷ ಸಂತೋಷ್ ಲಾಳಿ, ಭೀಮ ಬದ್ನಿಕಾಯಿ, ಉಪಾಧ್ಯಕ್ಷ ಬಸವರಾಜ್ ಅರಕೇರಿ, ಶ್ರೀಮತಿ ಡಾಕ್ಟರ್ ರತ್ನ ಬಾಳಪ್ಪನವರ್, ಶಂಕರ ಕ್ಯಾಸ್ತಿ, ಜಿನ್ನಪ್ಪ ಅಸ್ಕಿ, ರಾಮಣ್ಣ ಗಸ್ತಿ, ಸುರೇಶ್ ಐಹೊಳೆ, ವಿಶ್ರಾಂತ ಮುಖ್ಯ ಶಿಕ್ಷಕ ಶ್ರೀಮಂತ್ ಕಾಂಬ್ಳೆ, ಕಪ್ಪಲಗುದ್ದಿ ಗ್ರಾಮ ಪಂಚಾಯತ್ ಪಿಡಿಒ ಬರಮು ನಾಗನೂರ, ಶ್ರೀಪಾಲ ಉಮಾರಾಣಿ, ವಸಂತ ಡಟವಾಡ, ಧನಪಾಲ ಶಿರಹಟ್ಟಿ, ಪಿಬಿ ನರಗುಂದ, ಪಿಬಿ ಕಲ್ಚಮಡ ಮತ್ತಿತರರು ಉಪಸ್ಥಿತರಿದ್ದರು. ಶಿವಾಜಿ ಮೇತ್ರಿ, Rashtra Kranti News, ರಾಯಭಾಗ.